ನಾವು ರೈತರು ರೇಖಿ ಮಾಡ್ಬೋದಾ ಮೇಡಮ್? ಆದರೆ ಆ ರೇಖಿ ಬಳಸ್ಬೋದಂದ್ರೆ ಹೆಂಗೆ ಬಳಸ್ಬೇಕು? ಅವ್ರ ನೇಮ್ ಬಂದು ಸುಜಾತ ಅಂತ.
ಓಕೆ.
ಸೊ ನಮ್ಮ ನಿಯರ್ ಬೈಯೇ ಒಂದು ಗಾರ್ಮೆಂಟ್ಸ್ ಇದೆ, ಅಲ್ಲಿಗೆ ಜಾಬಿಗೆ ಮಾಡೋ ಜಾಬ್ಗೆ ಹೋಗ್ತಾರೆ.
ಹ್ಞೂ ಹ್ಞೂ
ಆಕೆ ಅವರೊಬ್ಬರು ರೇಖಿ ದೀಕ್ಷೆ ತಗೊಂಡು ಅವ್ರ ಜೊತೆ ವರ್ಕ್ ಮಾಡುವಂತ ಸರಿ ಸುಮಾರು ಒಂದು ಹದಿನೇಳು ಹದಿನೆಂಟು ಜನಕ್ಕೆ ರೇಖಿ ದೀಕ್ಷೆ ಕೊಡ್ಸಿದ್ರು. ಮೇಡಮ್, ನಮ್ಮ ಯಜಮಾನರು ತುಂಬ ಡ್ರಿಂಕ್ಸ್ ಮಾಡ್ತಾಯಿದ್ರು, ಬಟ್ ನಾನು ರೇಖಿ ಕಲ್ತ ಮೇಲೆ ನಾನು ಸೆಕೆಂಡ್ ಲೆವೆಲ್ ರೇಖಿ ದೀಕ್ಷೆ ಕಲಿತು ನಾನು ಇವಾಗ ಅವ್ರ ಮೇಲೆ ಅಪ್ಲೈ ಮಾಡ್ತಾ ಇದ್ದೀನಿ. ಅವ್ರೀಗ ಡ್ರಿಂಕ್ ಮಾಡೋದೆಲ್ಲ ನಿಲ್ಲಿಸ್ಬಿಟ್ಟಿದ್ದಾರೆ. ರೇಖಿ ಕಲಿತು ನೀವು ಪ್ರಾಕ್ಟೀಸ್ ಮಾಡಿ ನೋಡಿ, ನಿಮ್ಮಲ್ಲಿ ಎಂಥ ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ.
ಈಗ ಈಗ ಒಂದು ಎಕ್ಸಾಂಪಲ್ ನಾನು ಕೇಳೋದು ಮೇಡಮ್, ಈಗ ರೈತರಿಗೆ ಈ ರೇಖಿ ಕಲಿಯೋದ್ರಿಂದ ಏನು ಹೆಲ್ಪ್ ಆಗುತ್ತೆ? ಒಂದು ಎಕ್ಸಾಂಪಲ್ ಕೊಡಿ.
ಏನು ಮಾಡ್ತಾಳಲ್ಲೋ ಗೊತ್ತಿಲ್ಲ, ಹೋಗ್ತಾಳೆ ಅಲ್ಲಿ ಮೂಲೆ ಒಳಗಡೆ ಕುತ್ಕೊಂಡು ಕಣ್ಣು ಮುಚ್ಕೊಂಡು ಕೂತ್ಕೊಳ್ತಾಳೆ ಅಷ್ಟೇ. ಅವ್ರಂತಿದ್ದಷ್ಟೇ. ಅದೃಷ್ಟ ಏನಂದ್ರೆ ಒಂದು ವಾರಕ್ಕೆಲ್ಲ ಎಲ್ಲ ಗಿಡಗಳು ಅದ್ಭುತವಾಗಿ ಹೋಗ್ಬಿಟ್ಬಿಡು.
ಓಕೆ.
ಸೊ ಕಾಯಿ ಸರ್ ನೀವು ನಂಬಲಿಕ್ಕೆ ಅಸಾಧ್ಯ, ಆ ಮಟ್ಟದಲ್ಲಿ ನಾವು ಟೊಮೊಟೊ ಬೆಳೆಯನ್ನು ತೆಗೆದಿದ್ದು ಸರ್. ಅದು ಹೆಂಗ್ ಬಂತಂತೆ ಅಂದ್ರೆ ಅದು ಹೇಳಕ್ ಅಸಾಧ್ಯ.
ಹ್ಞೂ ಹ್ಞೂ
ಆ ಪರಂಗಿ ಆ ವರ್ಷದಲ್ಲಿ ಅವರು ಪರಂಗಿ ಲಾಭ ಮಾಡಿದ್ದು ಆ ಮೂರು ಲಕ್ಷ ಲಾಭನೇ ಮಾಡಿದ್ರು.
ಹ್ಞೂ ಹ್ಞೂ
ನಾಲ್ಕು ಇಂಚು ಐದು ಇಂಚು ನೀರು ತುಂಬ ಎಕ್ಸಸ್.
ಹೌದು ಹೌದು.
ಸೊ ಅವರಿಗೆ ನಾಲ್ಕು ನಾಲ್ಕೂವರೆ ಇಂಚ್ ನೀರು ಬಂದಿದೆ.
ಓಕೆ ಓಕೆ ಪ್ರಿಯ ವೀಕ್ಷಕರೇ ನಮಸ್ಕಾರ.
ಅದೇಂಗೆ ಸಾಧ್ಯ?
ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾವು ರೇಖಿಯ ಬಗ್ಗೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಈ ಹಿಂದೆಯೂ ಬಿತ್ತರ ಮಾಡಿದ್ದೀವಿ. ಸೊ ಮನುಷ್ಯನ ದೇಹ ಮತ್ತೆ ಮನಸ್ಸಿನ ಬ್ರಹ್ಮಾಂಡದ ಪ್ರಾಣಶಕ್ತಿ ಒಂದು ಕಡೆ ಸಂಪರ್ಕವನ್ನ ಮಾಡಬೇಕು ಅಂತ ಹೇಳಿದ್ರೆ ಅದು ರೇಖಿ ಬಹಳ ಮುಖ್ಯವಾದ ಪಾತ್ರವನ್ನ ವಹಿಸುತ್ತೆ. ಅಂದ್ರೆ ಬ್ರಹ್ಮಾಂಡದ ಶಕ್ತಿ ಜೊತೆಗೆ ಮನುಷ್ಯನ ಪ್ರಾಣಶಕ್ತಿ ಇವೆರಡೂ ಕೂಡ ಒಂದಾಗಬೇಕು. ಒಂದಾಗಬೇಕು ಅಂತ ಹೇಳಿದ್ರೆ ಸುಮ್ಮನೆ ಆಗೋದಿಲ್ಲ, ಅದಕ್ಕೆ ಧ್ಯಾನಸ್ಥ ಸ್ಥಿತಿ ಬೇಕು. ರೇಖಿ ಮಾಡಬೇಕು ಅಂತ ಹೇಳಿದ್ರೆ ಧ್ಯಾನವೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸುಮಾರು ಜನ ವಿಡಿಯೋಸನ್ನು ನೋಡಿಕೊಂಡು ನಾನು ರೇಖಿ ಮಾಡ್ಬೋದಾ ಅಂತ ಹೇಳ್ಬೋದು, ಅಥವಾ ತುಂಬಾ ಸಿಟ್ ಸಿಟ್ ಮಾಡ್ಕೊಂಡಿರುವವರು ನನಗೆ ರೇಖಿ ಆಗುತ್ತಾ ಅನ್ನುವಂಥ ಕನ್ಫ್ಯೂಷನ್ ಅಲ್ಲೂ ಕೂಡ ಇರಬಹುದು. ಹಾಗಾಗಿ ಈ ನಾನು ಮಾಡ್ಬೋದಾ ನಾನು ಮಾಡಬಾರ್ದಾ ಅನ್ನೋದ್ರ ಬಗ್ಗೆನೇ ಒಂದಿಷ್ಟು ತಾರ್ಕಿಕ ನಿಲುವುಗಳಿದೆ. ಅದರಲ್ಲಿ ಬಹಳ ಮುಖ್ಯವಾಗಿ ಇವತ್ತಿನ ಕಾರ್ಯಕ್ರಮದಲ್ಲೂ ಕೂಡ ನಮ್ಮ ಗೀತಾ ಚಂದ್ರಶೇಖರ್ ಅವರು, Reiki ಗ್ರ್ಯಾಂಡ್ ಮಾಸ್ಟರ್ ಆಗಿರುವಂತಹ ಗೀತಾ ಚಂದ್ರಶೇಖರ್ ಅವರು ಮಂಡ್ಯದಿಂದ ಇಲ್ಲಿಗೆ ಬಂದು ನನ್ನ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಇವತ್ತೊಂದು ಇಂಪಾರ್ಟೆಂಟ್ ವಿಚಾರವನ್ನ ಅವರ ಎಡೆಗೆ ತಗೊಂಡು ಬಂದಿದ್ದೀನಿ. ಅದೇನಪ್ಪಾ ಅಂತ ಹೇಳಿದ್ರೆ, ಕಾರ್ಮಿಕ ವರ್ಗದವರಿಗೆ, ಅದರಲ್ಲೂ ಬಹಳ ಮುಖ್ಯವಾಗಿ ಈಗ ಗಾರ್ಮೆಂಟ್ ಕೆಲಸ ಮಾಡಿರೋ ಮಾಡ್ತಾ ಇರೋರು ಇರ್ಬೋದು, ಅಲ್ಲಿ ಅಂದ್ರೆ ಈಗ ಬಡತನ ರೇಖೆಗಿಂತ ಕೆಳಗಿರೋರು ಇರ್ಬೋದು, ಅಥವಾ ಮಿಡ್ಲ್ ಕ್ಲಾಸ್ ಪೀಪಲ್ ಇರ್ಬೋದು, ಅಥವಾ ಈ ರೈತರೆಲ್ಲ ಇದಾರಲ್ಲ, ಇಂಥವ್ರು ಎಲ್ಲರೂ ಕೂಡ ಈ ರೇಖಿ ಯೂಸ್ ಆಗುತ್ತಾ? ಆದ್ರೆ ಹೆಂಗಾಗುತ್ತೆ, ಇವರಿಗೆ ಹೇಗೆ ಹೇಗೆ ಮಾಡಬೇಕು, ಇದಕ್ಕೇನಾದರೂ ಮೆಥಡ್ಗಳು ಅಥವಾ ಏನಾದರೂ ದಿನಗಳಿದ್ರೆ ಅದು ಎಷ್ಟು ದಿನ ಬೇಕು, ಇದೆಲ್ಲದ್ರ ಬಗ್ಗೆ ಒಂದು ಸವಿಸ್ತಾರವಾದ ಮಾಹಿತಿಯನ್ನು ಕೊಡೋದಕ್ಕೆ ಇವತ್ತಿನ ಕಾರ್ಯಕ್ರಮವನ್ನು ನಾನು ಮಾಡ್ತಾ ಇರುವಂಥದ್ದು. ಈ ಕಾರ್ಯಕ್ರಮವನ್ನು ಕಂಪ್ಲೀಟ್ ಆಗಿ ನೋಡಿ. ಅದಕ್ಕೂ ಮುಂಚೆ ಗೀತಾ ಚಂದ್ರಶೇಖರ್ ಅವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಾನು ಹೇಳಿರುವ ವಿಚಾರ ಗೊತ್ತಾಗಿರ್ಬೋದು ಅನ್ಕೊಂತೀನಿ. ಈಗ ನಮ್ಗೆ ಬಂದಿರುವಂತಹ ಹೆಚ್ಚು ಪ್ರಶ್ನೆಗಳಲ್ಲಿ ರೈತರಿಗೆ ಹೆಲ್ಪ್ ಆಗುತ್ತಾ, ಕಾರ್ಮಿಕರಿಗೆ ಹೆಲ್ಪ್ ಆಗುತ್ತಾ, ನಾನು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ನನಗೆ ಹೆಲ್ಪ್ ಆಗುತ್ತಾ, ಆದ್ರೆ ಹೆಂಗೆ, ಏನೆಲ್ಲ ಸಹಕಾರಿ ಆಗುತ್ತೆ ಅಂತ ಹೇಳಿ ಒಂದಿಷ್ಟು ಜನ ಪ್ರಶ್ನೆನ ಹಾಕಿದ್ದಾರೆ ಮೇಡಮ್. ಅದಕ್ಕೆ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಉತ್ತರವನ್ನ ನಿಮ್ಮಿಂದ ನಾವು ಬಯಸ್ತೀವಿ.
ಈ ಒಂದು ಪ್ರಶ್ನೆಗೆ ಉತ್ತರ ಹೇಳೋದಕ್ಕಿಂತ ಮುಂಚೆ ನನ್ನ ಆರಾಧ್ಯ ದೈವ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ರೇಖಿ ಗುರುಗಳಿಗೂ ಹೃದಯಪೂರ್ವಕವಾದ ಧನ್ಯವಾದವನ್ನು ಹೇಳ್ತಾ ನನ್ನ ಮಾತುಗಳನ್ನ ಮುಂದುವರಿಸ್ತಾ ಇದ್ದೀನಿ. ರೇಖಿ ನಾವೆಲ್ಲ ತಗೋಬೋದ? ನಾನು ಒಮ್ಮೆ ಈ ಕಮೆಂಟ್ಸ್ ನೋಡ್ತಾ ಇರುವಾಗ ನಾನು ಕೂಡ ಒಂದು ಕಣ್ಣಾಯಿಸಿದಂಥದ್ದು, ಯಾರೋ ಒಬ್ಬರು ರೈತರು ಕೇಳಿದ್ರು ಸರ್.
ಹೌದು.
ಸೊ ನೀವು ಅದಕ್ಕೆ ರಿಲೇಟೆಡ್ ಆಗಿ ಕೇಳಿದ್ದೀರಾ.
ಹ್ಮ್ ಹ್ಮ್
ನಾವು ರೈತರು ರೇಖಿ ಮಾಡ್ಬೋದಾ ಮೇಡಮ್? ಆದರೆ ಆ ರೇಖಿ ಬಳಸ್ಬೋದಂದ್ರೆ ಹೆಂಗೆ ಬಳಸ್ಬೇಕು? ಇದು ಯಾರೋ ಒಬ್ಬರು ಪ್ರಶ್ನೆ ಕೇಳಿದ್ರು ಸಹ.
ಹ್ಮ್ ಹೌದು.
ಖಂಡಿತ ಇದು ಮೇಯ್ನ್ ಆಗಿ ಸರ್ ಸಿಗ್ಬೇಕಾಗಿರೋದೇ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ.
ಓಕೆ.
ಯಾಕೆಂದರೆ ಶ್ರಮಿಕ ವರ್ಗ, ನಾವು ಅವತ್ತು ದುಡಿದ್ರೆ ಅವತ್ತು ಊಟ ಮಾಡ್ಲಿಕ್ಕಾಗೋದು.
ಹ್ಮ್ ಹ್ಮ್ ಹೌದು.
ಒಂದು ದಿನ ಎರಡು ದಿನ ನಮ್ಗೇನಾದರೂ ಒಂದು ಕಾಯಿಲೆ ಬಂದು ಅಥವಾ ಏನಾದ್ರು ಸಮಸ್ಯೆ ಆಗಿ ನಾನು ಕೆಲ್ಸಕ್ಕೆ ಹೋಗಿಲ್ಲ ಅಂದರೆ ಇಡೀ ನಾನಷ್ಟೇ ಅಲ್ಲ, ನನ್ನ ಕುಟುಂಬ ಉಪವಾಸ ಇರುತ್ತೆ.
ಹ್ಮ್ ಹ್ಮ್ ಕರೆಕ್ಟ್.
ಇದು ಎಷ್ಟೋ ಮನೆಗಳಲ್ಲಿ ನಡೆಯುತ್ತೆ ಸರ್, ಇವತ್ತಿಗೂ ನಡೆಯುತ್ತೆ.
ಹ್ಮ್ ಹ್ಮ್
ಮತ್ತು ನನಗೆ ಈ ನಮ್ಮ ಊರಿಂದ ಬೆಂಗಳೂರಿಗೆ ನಿಮ್ಮ ಸ್ಟುಡಿಯೋಗೆ ಬರುವಾಗ ಆ ಟ್ರೈನಲ್ಲಿ ಆಗುವಂಥ ಅನುಭವ, ಎಷ್ಟು ಜನ ಹೆಣ್ಮಕ್ಳು ಗಾರ್ಮೆಂಟ್ಸ್ ಕೆಲಸಕ್ಕೆ ಅಂತ ಬರ್ತಾ ಇರ್ತಾರೆ.
ಹ್ಮ್ ಹ್ಮ್ ಓಕೆ. ಹಾಂ ಹಾಂ ಹೌದು.
ಆ ಒಂದು ಪ್ರೆಷರು, ಒತ್ತಡ, ಪಾಪ ಮನೆಯಲ್ಲಿ ಸರಿಯಾಗಿ ತಿಂಡಿ ತಿನ್ನೋಕ್ಕೂ ಕೂಡ ಅವ್ರಿಗೆ ಸಮಯ ಇರಲ್ಲ.
ಕರೆಕ್ಟ್ ಕರೆಕ್ಟ್
ಆ ಪ್ರೆಷರು, ಆ ವರ್ಕ್ ಲೋಡು, ಮನೆಯಲ್ಲೂ ಮಾಡು, ಮತ್ತೆ ಹೋಗು, ಅಲ್ಲೂ ಕೂಡ ಏಯ್ಟ್ ಅವರ್ಸು ಟೆನ್ ಅವರ್ಸ್ ಎಷ್ಟು ಅವರ್ಸ್ ಕೊಡ್ತಾರೋ ಅಲ್ಲೂ ಕೂಡ ಪ್ರೆಷರಲ್ಲೇ ವರ್ಕ್ ಮಾಡಬೇಕು.
ಕರೆಕ್ಟ್. ಹ್ಮ್ ಹ್ಮ್
ಮತ್ತೆ ಮನೆಗೆ ಹೋಗಿ ಅದೇ ಕೆಲಸಗಳನ್ನ ಮಾಡಬೇಕು. ಆ ವ್ಯಕ್ತಿ ಅವರನ್ನ ಅವ್ರು ಸಂಪೂರ್ಣವಾಗಿ ಕಳ್ಕೊಂಡೇ ಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಹೆಂಗಾಗಿರ್ತಾರೆ ಅಂದ್ರೆ ಅವರು ಒಂದು ರೀತಿ ಮೆಕ್ಯಾನಿಕಲ್ ಲೈಫ್, ಅವ್ರು ಅದಕ್ಕೆ ಸೆಟ್ ಆಗಿರ್ತದೆ. ಜಸ್ಟ್ ಬೆಳಗ್ಗೆ ಹೋಗು, ದುಡಿ, ಮತ್ತೆ ಬಾ, ಮನೆಗೆ ಬಾ, ದುಡಿ, ಮತ್ತೆ ಹೇಗೆ ನಡೆ, ಅದೇ ರೊಟೇಷನ್, ಬೇರೆ ಇನ್ನೇನು ಆಗ್ತಾರಲ್ಲ.
ಹ್ಮ್ ಹ್ಮ್ ಹ್ಮ್
ಅವರಿಗೂ ಒಂದು ಅವರದೇ ಆದಂತಹ ಹಿಂಸೆ ಇರುತ್ತೆ, ಮೆಂಟಲ್ ಟೆನ್ಷನ್ ಇರುತ್ತೆ.
ಹೌದು. ಹ್ಮ್ ಹ್ಮ್ ಹ್ಮ್
ಅದು ಯಾವಾಗ ರಿಲೀಫ್ ಆಗೋದಕ್ಕೆ ಸಾಧ್ಯ ಆಗಿದ್ರೆ ಅವ್ರೊಳಗಡೆ ಅವರನ್ನು ಹುಡುಕ್ತಾಗ್ಲೇನೆ.
ಹ್ಮ್
ಮತ್ತು ಯಾವುದೇ ವ್ಯಕ್ತಿ ಆಗಲಿ, ನನಗೆ ಒಬ್ಬರು ಅವ್ರ ನೇಮ್ ಬಂದು ಸುಜಾತ ಅಂತ.
ಓಕೆ.
ಸೊ ನಮ್ಮ ನಿಯರ್ ಬೈಯೇ ಒಂದು ಗಾರ್ಮೆಂಟ್ಸ್ ಇದೆ, ಅಲ್ಲಿ ಜಾಬಿಗೆ ಮಾಡೋ ಜಾಬ್ಗೆ ಹೋಗ್ತಾರೆ.
ಹ್ಮ್ ಹ್ಮ್
ಆಕೆ ಅವರೊಬ್ಬರು ರೇಖಿ ದೀಕ್ಷೆ ತಗೊಂಡು ಅವ್ರ ಜೊತೆ ವರ್ಕ್ ಮಾಡುವಂಥ ಸರಿ ಸುಮಾರು ಒಂದು ಹದಿನೇಳು ಹದಿನೆಂಟು ಜನಕ್ಕೆ ರೇಖಿ ದೀಕ್ಷೆ ಕೊಡಿಸಿರ್ಬೇಕು.
ಓಕೆ ಓಕೆ.
ಕಾರಣ ಏನಂದರೆ, ಮೇಡಮ್ ಫಸ್ಟು ಮೇಡಮ್ ನಾನು ಅಷ್ಟು ಟೆನ್ಷನಲ್ಲಿದ್ದೆ, ಹೆಂಗೆ ಅಂದರೆ ನನ್ನನ್ನು ನಾನು ಕಂಟ್ರೋಲ್ ಮಾಡೋಕ್ಕಾಗ್ತಾರಲ್ಲ ಪಾಪ ಅವರಿಗೆ. ಯಾವ ರೀತಿ ಯಾವ ರೀತಿ ಅಂದರೆ ಈ ಶಿಫ್ಟ್ ವೈಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಡೇ ಒಂದೊಂದು ವೀಕ್ ಬಂದು ಡೇ ಟೈಮ್ ಇರುತ್ತೆ, ಮತ್ತು ಇನ್ನೊಂದು ವೀಕ್ ಬಂದು ನೈಟ್ ಶಿಫ್ಟ್, ಈ ಥರ ಇರುತ್ತೆ ಆ ಸ್ಟ್ರಗಲ್.
ಓಕೆ.
ಮತ್ತು ಯಾವುದೇ ವ್ಯಕ್ತಿ ಆದರೂ ಅಷ್ಟೇ, ಯಾವಾಗ ಸಂಪೂರ್ಣವಾಗಿ ನಿದ್ರೆ ಮಾಡಲಿಕ್ಕಾಗಲ್ಲ, ಇದು ಮಾಡಲಿಕ್ಕಾಗಲ್ಲ, ಮನೇಲಿ ವರ್ಕ್ ಲೋಡು.
ಹ್ಮ್
ಆಮೇಲೆ ತುಂಬ ಜನ ಹೆಣ್ಮಕ್ಳುಗಳು ನಾನು ನೋಡ್ದಂಗೆ ಸರ್, ಈ ರೀತಿ ಹೊರಗಡೆ ದುಡಿಲಿಕ್ಕೆ ಹೋಗೋ ಅಂಥವ್ರು ಹೆಚ್ಚು ಹೆಣ್ಮಕ್ಳು ಯಾರು ಅಂದರೆ ಇಲ್ಲ ಅವರ ಯಜಮಾನರುಗಳು ದುಶ್ಚಟಕ್ಕೆ ದಾಸರಾಗಿರ್ತಾರೆ ಮೇಯ್ನಾಗಿ, ಅಥವಾ ದುಡಿಮೆ ಅನ್ನೋದೇ ಇರಲ್ಲ.
ಹೌದು.
ಅವ್ರು ಏನೋ ಸೋರ್ಸ್ ಇಲ್ದೇ ಹೆಚ್ಚು ಹೆಣ್ಮಕ್ಳು ಹೋಗುವಂಥದ್ದು ನಾವು ನೋಡ್ಲಿಕ್ಕಷ್ಟೇ ಒಂದು ವ್ಯೂನಲ್ಲಿ ನೋಡ್ಬೋದು. ಹೆಚ್ಚೆಚ್ಚು ಹೆಣ್ಮಕ್ಳು ಈ ದುಡಿಮೆ ಅಂತ ಹೋಗೋದು ಯಾವಾಗ ಅಂದ್ರೆ ಮನೆಯಲ್ಲಿ ಪೂರಕ ವ್ಯವಸ್ಥೆ ಇಲ್ದೇ ಇದ್ದಾಗ.
ಹೌದು.
ಸೊ ಅಂಥ ವ್ಯವಸ್ಥೆ ಇಲ್ದೇ ಇದ್ದಾಗ ನೀವು ನಿಮ್ಮ ಮನೆಯನ್ನ ಕೂಡ, ನಿಮ್ಮ ಮನೆಯಲ್ಲಿರುವಂಥ ವ್ಯಕ್ತಿಯನ್ನ ಕೂಡ ಹಂಡ್ರೆಡ್ ಪರ್ಸೆಂಟ್ ರೇಖಿಯಿಂದ ನೀವು ಕರೆಕ್ಟ್ ಮಾಡ್ಕೋಬೋದು.
ಹ್ಮ್ ಹ್ಮ್ ಹ್ಮ್
ಇಷ್ಟೆಲ್ಲದಕ್ಕೂ ಟೈಮ್ ಕೊಡ್ತೀರಾ, ಜಸ್ಟ್ ಡೈಲಿ ಒಂದು ಹಾಫ್ ಆನ್ ಅವರ್ ರೇಖಿ ಮಾಡೋದ್ರಿಂದ ಆ ವ್ಯಕ್ತಿಗೆ ಒಂದು ಅವ್ರ ಮೈಂಡ್ ಅನ್ನೋದು ತುಂಬ ಕಾಮ್ ಆಗುತ್ತೆ ಫಸ್ಟು. ಸೊ ಯಾವಾಗ ರೇಖಿ ಸಂಚಾರ ಅನ್ನೋ ಸ್ಟಾರ್ಟ್ ಆಗುತ್ತೆ, ಅವ್ರ ಕೈಯಲ್ಲಿ ಒಂದು ಎನರ್ಜಿ ಸೆನ್ಸೇಷನ್ ಸ್ಟಾರ್ಟ್ ಆಗುತ್ತೆ, ಮನೇಲಿ ಅದ್ಭುತವಾಗಿ ಒಂದು ಪೀಸ್ಫುಲ್ನೆಸ್ ಅನ್ನೋ ಸ್ಟಾರ್ಟ್ ಆಗುತ್ತೆ. ಅದು ಮನೆಯಲ್ಲೇ ಸ್ಟಾರ್ಟ್ ಆಗುತ್ತೆ. ಮತ್ತು ನಿಮ್ಮ ಅಂಥ ಹೆಣ್ಮಕ್ಳು ಯಜಮಾನರುಗಳೇನಾದ್ರು ದುಶ್ಚಟಕ್ಕೆ ದಾಸರಾಗಿದ್ದರೆ ಅವ್ರಿಗೂ ಕೂಡ ಕೆಲವೊಂದು ಸೆಕೆಂಡ್ ಲೆವೆಲ್ ಸಿಂಬಲ್ಸ್ಗಳನ್ನು ಮತ್ತು ಪಿರಮಿಡ್ ಲಾಕ್ ಮಾಡೋದ್ರ ಮೂಲಕ ಅವ್ರ ಯಜಮಾನರುಗಳಿಂದ ಹೊರಗಡೆ ತರೋವಂಥದ್ದು ಮಾಡ್ಬೋದು. ಯಾಕೆಂದರೆ ಇದು ನಾನು ಲಾಸ್ಟ್ ಟೈಮ್ ಒಬ್ಬರು ಆಡಿಯೋ ಕ್ಲಿಪ್ ಕೂಡ ಕೊಟ್ಟಿದ್ದಾರೆ, ನೀವು ಅದು ಕೇಳಿದ್ದೀರಾ ಅಂತ ಅನಿಸುತ್ತೆ. ಮೇಡಮ್ ನಮ್ಮ ಯಜಮಾನರು ತುಂಬ ಡ್ರಿಂಕ್ಸ್ ಮಾಡ್ತಾಯಿದ್ರು, ಬಟ್ ನಾನು ರೇಖಿ ಕಲ್ತ ಮೇಲೆ ನಾನು ಸೆಕೆಂಡ್ ಲೆವೆಲ್ ರೇಖಿ ದೀಕ್ಷೆ ಕಲಿತು ನಾನು ಇವಾಗ ಅವ್ರ ಮೇಲೆ ಅಪ್ಲೈ ಮಾಡ್ತಾ ಇದ್ದೀನಿ. ಪ್ರತಿದಿನ ವಾಟರ್ ಚಾರ್ಜ್ ಮಾಡಿ ನೀರು ಕೊಡ್ತಾ ಇದ್ದೀನಿ ಮೇಡಮ್. ಅವ್ರೀಗ ಡ್ರಿಂಕ್ ಮಾಡೋದೆಲ್ಲ ನಿಲ್ಲಿಸ್ಬಿಟ್ಟಿದ್ದಾರೆ. ಸಾಕಲ್ಲ, ನೀವು ಲೈಫಲ್ಲಿ ಅರ್ಧ ಗೆದ್ದೋದ್ರಲ್ಲ ಅಲ್ಲೇನೆ. ನನ್ನ ಮನೆಯಲ್ಲಿ ಎಲ್ಲಿತ್ತು ಮೇಯ್ನ್, ಎಲ್ಲಿ ನಾನು ಸಮಸ್ಯೆ ಎದುರಿಸ್ತಾ ಇದ್ದೆ, ಆ ಸಮಸ್ಯೆನೇ ಕ್ಲಿಯರ್ ಆದಮೇಲೆ ನೀವು ಲೈಫಲ್ಲಿ ಅರ್ಧ ಆಗಿದ್ರಿ.
ಹೌದು.
ಸೊ ಆ ಮತ್ತೆ ಆ ವ್ಯಕ್ತಿಗಳಿಗೆ ಹೇಗಾಗತ್ತೆ ಅಂದರೆ ಇದು ಒರಿಜಿನಲ್ ಆಗಿ ವರ್ಕ್ ಆಗುತ್ತೆ. ಮತ್ತು ಕಾರ್ಮಿಕ ವರ್ಗದವರು ಬೆಳಗ್ಗೆಯಿಂದ ಸಂಜೆವರೆಗೂ ಇನ್ನಿಲ್ಲ ಅನ್ನೋಷ್ಟು ಸ್ಟ್ರೈನ್ ಆಗುತ್ತೆ. ಅದರಲ್ಲೂ ಈ ನಿಮ್ಮ ಸಿಟಿಗಳ ಕಡೆ ಅಂತೂ ಕೇಳೋ ಹಾಗೆ ಇಲ್ಲ, ಇವರಿಗಂತೂ ಆ ಬರ್ಡನ್ ಹೇಳೋಕ್ಕೂ ಆಗಲ್ಲ. ಹೇಗೆ ಅಂದರೆ ಒಂದು ಈ ನಾನು ಎಲ್ಲೋ ಕೆಲಸ ಮಾಡೋಕೆ ಹೋಗ್ತಾ ಇರ್ತೀನಿ, ಸೊ ಅಲ್ಲಿ ಕೂಡ ಯಜಮಾನರುಗಳಿಂದ ಮಾತು ಕೇಳೋವಂಥದ್ದು ಒಂದು ಚೂರು ವ್ಯತ್ಯಾಸ ಆಗೋಂಗಿಲ್ಲ. ಏನಪ್ಪ ಲೈಫು, ನಂದು ಯಾವ ಜೀವನ, ಈ ಮೈಂಡಲ್ಲೇ ಅವ್ರು ಜೀವನ ಮಾಡ್ತಾ ಇರ್ತಾರೆ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ನಾವು ಜೀವನ ಮಾಡೋದೇ ಹೀಗೆ, ಅವರು ಅಂತಲ್ಲ, ಪ್ರತಿಯೊಬ್ಬರು ಯಾರು ಮಧ್ಯಮ ವರ್ಗ ಅಂತ ಇದೆ ಅವರೆಲ್ಲ ನಮ್ದೇನು ಜೀವನ ಇದೇ ಪ್ರಶ್ನೆ ಹಾಕೊಂಡು ಮಾಡ್ತಾ ಇರ್ತೀವಿ. ಸೊ ನಾನು ಅದರಿಂದ ಹೊರಗಡೆ ಬರಬೇಕು ಅಂದರೆ ಮೇಡಮ್ ಹಾಗಿದ್ರೆ ನಾನು ರೇಖಿ ಕಲ್ತ್ರೆ ಹಂಡ್ರೆಡ್ ಪರ್ಸೆಂಟ್ ಹೊರಗಡೆ ಬರ್ಬೋದಾ? ರೇಖಿ ಕಲ್ತು ನೀವು ಪ್ರಾಕ್ಟೀಸ್ ಮಾಡಿ ನೋಡಿ, ನಿಮ್ಮಲ್ಲಿ ಎಂಥ ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ, ಮತ್ತು ನಮಗೆ ಗೊತ್ತಿಲ್ಲದೇ ಆ್ಯಕ್ಟಿವ್ನೆಸ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಯಾರು ಏನೇ ಅನ್ಕೊಂಡ್ಲಿ, ಮನೆಯವರೆಲ್ಲ ನನಗೆ ಬಂದು ಎಷ್ಟೇ ಯಾವುದೇ ಥರ ಚುಚ್ಚು ಮಾತಾಡಿದ್ರು ಕೂಡ ಯಾವುದನ್ನು ಕೂಡ ತಲೆ ಕೆಡಿಸ್ಕೊಡಲ್ಲ, ಫಸ್ಟ್ ನೆಗ್ಲೆಕ್ಟ್ ಮಾಡ್ತೀರಾ.
ಹ್ಮ್
ಇವಾಗ ಹೆಣ್ಮಕ್ಳಿಗೆ ಈಗ ಎಷ್ಟೋ ಜನ ಸರ್ ಇವಾಗ ಡಿಪ್ರೆಷನ್ಗೆ ಒಳಗಾಗೋದು ಏನಕ್ಕೆ ಗೊತ್ತಾ? ನನಗೆ ಗೊತ್ತಿರೋ ಪ್ರಕಾರ, ನನ್ನ ಹತ್ರ ಮಾತಾಡೋ ಪ್ರಕಾರ, ಪಾಪ ಹೆಣ್ಮಕ್ಳು ತುಂಬ ಮನೆಯಲ್ಲೂ ಮಾಡ್ತಾ ಇರ್ತಾರೆ, ಹೋಗ್ತಾರೆ ಹೊರಗಡೆನೂ ದುಡಿತಾ ಇರ್ತಾರೆ, ಮತ್ತೆ ಬಂದು ಮತ್ತೆ ನೈಟ್ ಮನೆಯಲ್ಲಿ ಮಾಡಲೇಬೇಕು, ಇದು ಅನಿವಾರ್ಯ.
ಹ್ಮ್ ಹ್ಮ್ ಹೌದು.
ಇವಾಗ ನಾನೇ ಒಬ್ಬ ರೇಖಿ ಮಾಸ್ಟರ್ ಆದರೂ ಸರ್ ನಾನು ಅದನ್ನು ಓಪನ್ ಆಗಿ ಹೇಳ್ಬೇಕು, ನಾನು ನನ್ನ ಮನೆಯಲ್ಲಿರೋ ಎಲ್ಲ ಕೆಲಸಗಳನ್ನ ಮಾಡಿನೇ ನಾನು ನನ್ನ ಆಫೀಸ್ಗೆ ಹೋಗಬೇಕು.
ಹ್ಮ್ ಹ್ಮ್ ಕರೆಕ್ಟ್.
ನನ್ನ ಆಫೀಸ್ಗೆ ನಾನು ಅಲ್ಲಿ ಮಾತ್ರ ರೇಖಿ ಮಾಸ್ಟರ್. ಅದಾಯ್ತಾ ಇದ್ದಾಗೆ ಜಸ್ಟ್ ಐದು ಗಂಟೆಗೆ ನಾನು ನನ್ನ ಮನೆ ಒಳಗಡೆ ಹೋದೆ ಅಂದ್ರೆ ನಾನು ಮಾಮೂಲಿ ಆ ಮನೆಗೆ ಸೊಸೆನೆ, ಅಲ್ಲೇನು ಕೆಲಸಗಳಿರುತ್ತೆ ನನಗೆ ಗೊತ್ತು, ಆ ವರ್ಕ್ ಪ್ರೆಷರ್ ಗೊತ್ತು.
ಹೌದು. ಹ್ಮ್ ಹ್ಮ್
ಅದ್ರ ನಡುವೆ ನಾನು ನನ್ನ ಸ್ಟೂಡೆಂಟ್ಗಳು ಹ್ಯಾಂಡ್ಲ್ ಮಾಡಬೇಕು, ಹೀಲಿಂಗ್ಸ್ಗಳು ಮಾಡಬೇಕು, ದೀಕ್ಷೆಗಳನ್ನ ಕೊಡಬೇಕು.
ಹ್ಮ್ ಹ್ಮ್
ಸೊ ಅಷ್ಟೆಲ್ಲ ಟೆನ್ಷನ್ಗಳ ಮಧ್ಯೆನೂ ನಾನು ಕಾಮಾಗೆ ಇರ್ತೀನಿ ಅಂತ ಅಂದರೆ, ನಾನು ನಾನಾಗೆ ಇರ್ತೀನಿ ಅಂದರೆ Only for Reiki.
Reiki. ಈಗ ಈಗ ಒಂದು ಎಕ್ಸಾಂಪಲ್ ನಾನು ಕೇಳೋದು ಮೇಡಮ್, ಈಗ ರೈತರಿಗೆ ಈ ರೇಖಿ ಕಲಿಯೋದ್ರಿಂದ ಏನು ಹೆಲ್ಪ್ ಆಗುತ್ತೆ, ಒಂದು ಎಕ್ಸಾಂಪಲ್ ಕೊಡಿ.
Sir, second level Reiki ಆದ ನಂತರ ರೈತರುಗಳಿಗೆ ಹೇಳುವಂಥದ್ದು ಇದು ನಾನು ಕೂಡ ಪ್ರಯೋಗ ಮಾಡಿದ್ದೀನಿ.
ಓಕೆ. ಓಕೆ.
ನಾವು ಈಗ ಒಂದು ನಾಲ್ಕು ಐದು ವರ್ಷಗಳ ಹಿಂದೆ ಟೊಮೊಟೊ ಹಾಕಿದ್ವಿ.
ಓಕೆ.
ಎಲ್ಲರೂ ಬೈತಾ ಇದ್ರು.
ಹಾಂ.
ಹೆಂಗೆ ಅಂದರೆ, ನಿನ್ ಗ್ಯಾರಂಟಿ, ನಮ್ಮ ಮಾಮೂಲಿ ಹಳ್ಳಿ ಕಡೆ ಎಲ್ಲ ಮಾಮೂಲಿ ಅದು ಕಾಮನು, ಇವನಿಗೆ ತಲೆ ಕೆಟ್ಟೋಗಿದೆ, ಗ್ಯಾರಂಟಿ ಟೊಮೊಟೊ ಇನ್ನೂ ಇಷ್ಟು ದಿನ ಆದರೂ ಹೂನೇ ಬಿಟ್ಟಿಲ್ಲ, ಗಿಡ ನೆಟ್ಟು ಎಷ್ಟು ದಿನ ಆಯ್ತು, ಇಷ್ಟು ದಿನ ಆದರೂ ಹೂನೇ ಬಿಟ್ಟಿಲ್ಲ, ಹಂಡ್ರೆಡ್ ಪರ್ಸೆಂಟ್ ನಿನ್ನ ಗಿಡ ಎಲ್ಲ ಹೋಯ್ತು ಹೋಯ್ತು ಅಂತ.
ಹ್ಞೂ
ನಮ್ಮನೆಯವರು ಇದ್ದರು, ನಿನ್ನ ಮಾತು ಕೇಳಿ ಟೊಮೊಟೊ ಬೇರೆ ಹಾಕ್ತೆ, ಈಗ ನೋಡೋದು ಒಂದು ಹೂನು ಬಿಟ್ಟಿಲ್ಲ, ಏನೂ ಇಲ್ಲ, ಗಿಡ ಹೋಯ್ತು ಅಂತ ಬೈತಾರೆ.
ಹಾಂ ಹಾಂ
ಏನಿಲ್ಲ ಸುಮ್ಮನೆ, ಹಂಡ್ರೆಡ್ ಪರ್ಸೆಂಟ್ ಹೂ ಬಿಡುತ್ತೆ ಸರ್.
ಹಾಂ
ಹೆಂಗೆ ಅಂದ್ರೆ ಫುಲ್ಲು ನನ್ನ ಜಮೀನಿಗೆ ಯಾರೇ ಇದನ್ನ ಯಾರಿಗೆ ರೈತರುಗಳಿಗೆ ಯೂಸ್ ಆಗಲಿ ಅಂತ ಹೇಳೋದು, ದಯವಿಟ್ಟು ಮೊದಲಿಗೆ ತಗೋಬೇಕಾಗಿರೋದು ನೀವು.
ಹ್ಞೂ ಹ್ಞೂ
ಯಾಕೆಂದ್ರೆ ಸರ್ ಅವರಿಗೆ ಅವ್ರು ಅನ್ಕೊಂಡಂತಹ ಬೆಳೆ ಬರಲ್ಲ, ಬೆಳೆ ಬಂದ್ರೂ ಬೆಲೆ ಬರಲ್ಲ.
ಹೌದು.
ಅಲ್ಲೇನಾಗುತ್ತೆ ಅಂದ್ರೆ ಇವಾಗ ನಾವೇನೆ, ನಾನು ಟೊಮೊಟೊ ಬೆಳೆದಿದ್ದೆ ಅಂತ ಅನ್ಕೊಳ್ಳಿ, ಆ ತೊಗೊಂಡೋಗಿ ಮಾರ್ಕೆಟಿಗೆ ನಾನು ತೊಗೊಂಡೋಗಿ ನಾನು ಡೈರೆಕ್ಟಾಗಿ ನಾನು ಮಾರೋದಕ್ಕಂತೂ ಆಗಲ್ಲ.
ಹ್ಞೂ
ಸೊ ಅಲ್ಲಿ ಏನಾಗುತ್ತೆ ಅಂದರೆ, ಇಲ್ಲ ಈ ಗ್ರಾಹಕರು ತೊಗೊಳಲ್ಲ, ಇಲ್ಲ ನಾವೂ ತೊಗೊಳಲ್ಲ, ಈ ಮಧ್ಯವರ್ತಿಗಳಿಗೆ ತಿನ್ಸೋದಾಗತ್ತೆ.
ಹಾಂ ಹ್ಞೂ ಹ್ಞೂ
ನಾವು ನಮ್ಮ ಹಣೆ ಬರನೇ ಇಷ್ಟು, ರೈತರುಗಳ ಹಣೆ ಬರ ನಾನು ಓಪನ್ ಆಗಿ ಹೇಳ್ಬೇಕಂದ್ರೆ.
ಹೌದು. ಓಕೆ ಓಕೆ.
ಸೊ ಆ ಟೈಮಲ್ಲಿ ಏನಾಯಿತು, ನಮ್ಮ ಟೊಮೊಟೊ ಗಿಡಗಳಲ್ಲಿ ಒಂದು ಕೂಡ ಹೂ ಬಿಡ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಓಕೆ
ಸೊ ನಾನು ರೇಖಿ ಪತಲ್ಲಿದ್ದೆ. ಸುಮ್ಮನೆ ಇನ್ನೇನು ಮಾಡಿ, ನಮ್ಮ ಯಜಮಾನ್ರು ಬೈತಾನೆ ಇದ್ರೆ ಯಾವಾಗಲೂ, ಏನು ಮಾಡ್ತಾಳಲ್ಲೋ ಗೊತ್ತಿಲ್ಲ, ಹೋಗ್ತಾಳೆ ಅಲ್ಲಿ ಮೂಲೆ ಒಳಗಡೆ ಕೂತ್ಕೊಂಡು ಕಣ್ಣು ಮುಚ್ಕೊಂಡು ಕೂತ್ಕೊಳ್ತಾಳೆ ಅಷ್ಟೇ, ಅವ್ರಂತಿದ್ದಷ್ಟೇನೆ.
ಓಕೆ. ಓಕೆ.
ಬಟ್ ನಾನೇನು ಮಾಡ್ತಾ ಇದ್ದೆ ಅಂತ ಅವ್ರಿಗೆ ಗೊತ್ತಿಲ್ಲ ಅಲ್ವಾ.
ಹಾಂ ಹಾಂ
ಜಸ್ಟ್ ಇಡೀ ನನ್ನ ಜಮೀನು ಪೂರ್ತಿ ಪಿರಮಿಡ್ ಕ್ರಿಯೇಟ್ ಮಾಡುವಂಥದ್ದು, ಫುಲ್ಲು ಅಲ್ಲಿ ರೇಖಿ ಎನರ್ಜಿ ಕನೆಕ್ಟ್ ಮಾಡುವಂಥದ್ದು, ಸಿಂಬಲ್ ಅಪ್ಲೈ ಮಾಡುವಂಥದ್ದು.
ಓಕೆ. ಓಕೆ.
ಗಿಡಗಳು ಫುಲ್ಲು ಹೂ ಬಿಟ್ಟಿದೆ, ಒಂದೊಂದು ಗಿಡದಲ್ಲೂ ಕೂಡ ಗೊಂಚು ಗೊಂಚಲು ಟೊಮೊಟೊ ಬಿಟ್ಟಿದೆ.
ಹಾಂ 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 ಓಕೆ.
ಸೊ ನಾನು ಅದನ್ನು ಅಲ್ಲಿ ಕಲ್ಪನೆ ಮಾಡ್ತಾ ಇದ್ದೆ. ನಾವು ಹೇಳ್ತೀವಲ್ಲ, ನೀವೇನು ಅನ್ಕೊಂತೀರೋದಾಗತ್ತೆ, ನೀವೇನು ಅನ್ಕೊಂತಿರೋದಾಗತ್ತೆ.
ಹಾಂ ಹಾಂ
ಸದ್ಯ ಯೂನಿವರ್ಸ್ ನಾನು ತುಂಬ ಖುಷಿ ಏನಂತಂದರೆ, ನಾನು ಕೇಳಿದ್ದನ್ನು ನನ್ನ ಮರ್ಯಾದೆ ಉಳಿಸೋದಕ್ಕೆ ಕೊಡುತ್ತೆ, ಅದು ನಂಗೆ ತುಂಬ ಖುಷಿ ಇದೆ.
ಎಸ್ ಎಸ್. ಹ್ಞೂ ಹ್ಞೂ
ಸೊ ನಾನು ಪ್ರತಿದಿನ ಅದೇ ಎನರ್ಜಿ ಕನೆಕ್ಟ್ ಮಾಡೋದು, ಹಗ್ಲೂರ್ ಹತ್ರ ಎಲ್ಲ ಮಾಡೋದು, ಯಾಕೆಂದ್ರೆ ಆ ಕೆಲಸ ಮಾಡಿಸಿರೋದು ನಾನೇ.
ಹೌದು.
ಆಮೇಲೆ ನಾನೇ ಫುಲ್ ಎಲ್ಲ ಸೆಂಟ್ರ್ ಪಾಯಿಂಟ್ ನಾನೇ ಆಗಿರ್ತೀನಿ, ಎಲ್ಲರೂ ನನಗೆ ಬೈತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ನನ್ನ ಮೈದ್ನ ಎಲ್ಲರೂ ಸೇರ್ಕೊಂಡು ಮಾಡಿರುವಂಥ ಕೆಲಸ ಅದು. ಸೊ ಹಾಗಾಗಿ ಎಲ್ಲರ ಕೈಲೂ ಬೈಸ್ಕೊಳ್ಳೋದು ಬೇಡ ಮಾಡ್ತಾಯಿದ್ದೆ.
ಕರೆಕ್ಟ್. ಓಕೆ.
ಅದೃಷ್ಟ ಏನಂದ್ರೆ ಒಂದು ವಾರಕ್ಕೆಲ್ಲ ಎಲ್ಲ ಗಿಡಗಳು ಅದ್ಭುತವಾಗಿ ಹೋಗ್ಬಿಟ್ಬಿಡ್ತು.
ಓಕೆ.
ಸೊ ಕಾಯಿ ಸರ್ ನೀವು ನಂಬಲಿಕ್ಕೆ ಅಸಾಧ್ಯ, ಆ ಮಟ್ಟದಲ್ಲಿ ನಾವು ಟೊಮೊಟೊ ಬೆಳೆಯನ್ನು ತೆಗೆದಿದ್ದು.
ಓ ಹೋ ಹೋ
ನನಗೆ ಫಸ್ಟು ಅಲ್ಲಿ ಹಂಡ್ರೆಡ್ ಪರ್ಸೆಂಟ್. ಸೊ ನಾವು ಏನೋ ಅಂದ್ಕೊಂಡಿದ್ದೆ, ಬಟ್ ನಾವು ಅಂದ್ಕೊಂಡಂಗೆ ಆಗತ್ತಲ್ಲ. ಇದು ಒಂದು ಇನ್ನೊಂದು ಎಕ್ಸಾಂಪಲ್, ನಮ್ಮ ಗುರುಗಳು ಕೂಡ ಅವರು ಕೂಡ ಅವ್ರ ಜಮೀನಿಗೆ ಪರಂಗಿ ಹಾಕಿದ್ರಂತೆ.
ಹಾಂ ಓಕೆ.
ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ, ನಾವು ರೇಖಿನ ಎಲ್ಲೆಲ್ಲೆಲ್ಲ ಬಳಸ್ಬೋದು ಅಂತ ನಮಗೆ ಗೊತ್ತಿದ್ರೆ ನಾವೆಲ್ಲ ಕಡೆನೂ ಸಕ್ಸಸ್ ಆಗ್ತೀವಿ.
ಓಕೆ.
ಸೊ ಪರಂಗಿ ಅಲ್ಲೂ ಕೂಡ ಒಂದು ಪರಂಗಿ ಗಿಡಗಳು ಕೂಡ ಇದ್ ಬಿಟ್ಟಿಲ್ಲ.
ಹಾಂ
ಆವಾಗ ಸರ್ ತುಂಬ ಬರಗಾಲದ ಟೈಮ್, I think ಮರ್ತೋಗಿದೆ, ಇವರು ಸರ್ ಹೇಳ್ತಾ ಇದ್ರು, ಎಸ್ ಎಂ ಕೃಷ್ಣ ಅವರು ಇದ್ದಿದ್ದ ಟೈಮ್.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಸರ್ ಫುಲ್ಲು ಬರಗಾಲ ಅಂತ ಇವ್ರು ಬರ್ತಾ ಇರೋದು ಅಲ್ಪ ಸ್ವಲ್ಪ ನೀರು, ಪರಂಗಿ ಬೇರೆ ಹಾಕ್ಬಿಟ್ಟಿದ್ದಾರೆ. ಸಾಲದಕ್ಕೆ ಅವರು ಬಂದು ಈ ಶೆಟ್ರು, ಅವ್ರಲ್ಲಿ ತುಂಬ ಪೊಸೆಸಿವ್ನೆಸ್ ಇರುತ್ತೆ.
ಓಕೆ. ಹಾಂ ಹಾಂ ಹಾಂ
ನಮ್ಮ ಥರ ಗೌಡ್ರಲ್ಲ, ನಾವೊಂದು ಹೆಂಗೆ ಅಂದ್ರೆ ಹೋದ್ರು ಹೋಯ್ತು ಬಂದರೆ ಬತ್ತು ಈ ಇದ್ರಲ್ಲಾರು ಇರ್ತೀವಿ.
ಹಾಂ ಹಾಂ
ಸ್ವಲ್ಪ ಅವ್ರು ನಮ್ಮ ಥರ ಸ್ವಲ್ಪ ಮೃದು ಸ್ವಭಾವ ಜಾಸ್ತಿ.
ಓಕೆ.
ಸೊ ಮನೆಯಲ್ಲೆಲ್ಲ ಬೈತಾ ಇದ್ದಾರೆ, ಯಾರೇ ಬಂದು ಪರಂಗಿ ಇದು ಎಲ್ಲ ಕಳೆ ಕೀಳೋದಿಕ್ಕೆ ಬಂದರೆ ಎಲ್ಲರೂ ಇವನು ಬುದ್ಧಿ ಇಲ್ಲ ಏನಿಲ್ಲ ಅದಕ್ಕೆ ಹೇಳೋದು, ಯಾರು ಏನು ಕೆಲಸ ಮಾಡಬೇಕು ಅದು ಮಾಡಬೇಕು ಅಂತ ಇದು ಮಾಡ್ತಾ ಇದ್ದಾರೆ.
ಹಾಂ
ಇವರು ಸೇಮ್ ಸರ್ ಕೂಡ ಅದೇ ಕೆಲಸ ಮಾಡ್ತಿದ್ರಂತೆ, ಯಾವುದೋ ಒಂದು ಮೂಲೆ ನಿಂತ್ಕೊಳ್ಳೋದು, ಫುಲ್ ಎನರ್ಜಿ ಕನೆಕ್ಟ್ ಮಾಡೋದು.
ಓಕೆ. ಹ್ಞೂ
ಎಲ್ಲ ಗಿಡಗಳು ತುಂಬ ಚೆನ್ನಾಗಿ ಹಣ್ಬಿಟ್ಟಿದೆ.
ಓಕೆ.
ಸೊ ಸ್ವೀಟ್ ಬ್ಯೂಟಿ ಅವಾಗ ಅವ್ರು ಹಾಕಿದ್ದು ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಹೆಂಗ್ ಬಂತಂತೆ ಅಂದ್ರೆ ಅದು ಹೇಳಕ್ ಅಸಾಧ್ಯ.
ಹ್ಞೂ ಹ್ಞೂ
ಆ ಪರಂಗಿ ಆ ವರ್ಷದಲ್ಲಿ ಅವರು ಪರಂಗಿ ಲಾಭ ಮಾಡಿದ್ದು ಆ ಮೂರು ಲಕ್ಷ ಲಾಭನೇ ಮಾಡಿದ್ರಂತೆ.
ಹ್ಞೂ
ಇವನ್ ಕಾಯಿ ಬರೋದೋಗ್ಲಿ ಲಾಭನೇ ಮಾಡಿದ್ದಾರೆ.
ಓಕೆ
ಮತ್ತೆ ಇತ್ತೀಚೆಗೆ ವೀಣಾ ಅವ್ರು ಹೇಳ್ತಿದ್ದು, ನನ್ನ ಜಮೀನ್ಗೆ ಮೇಡಮ್ ಯಾರು ಬರ್ತಾ ಇರ್ಲಿಲ್ಲ, ನಾನು ಪಿರಮಿಡ್ ಲಾಕ್ ಮಾಡಿ ಇದು ಮಾಡ್ತಾ ಇದ್ದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಮೇಡಮ್ ನಮ್ಮ ಅಣ್ಣನ ಜಮೀನಿದೆ, ಅದಕ್ಕೆ ಯಾರು ಬಂದಿಲ್ಲ ಉಳುಮೆ ಮಾಡೋದಕ್ಕೆ, ನನಗೆ ಬೋರು ಇಲ್ಲ ನೀರು ಇಲ್ಲ, ಇನ್ನೆಲ್ಲಿಂದನೋ ನೀರನ್ನ ಡಂಪ್ ಮಾಡಿಸ್ಕೊಂಡು ಅವನು ನಾನು ವ್ಯವಸಾಯ ಮಾಡ್ತೀನಿ ಅಂತ ಬಂದಿದ್ದಾನೆ.
ಹ್ಞೂ ಓಕೆ.
ಅಷ್ಟೆಲ್ಲ ಮಿರಕಲ್ ಹೇಗೆ ನಡೀತಾ ಇದೆ. ರೀಸೆಂಟಾಗಿ ನನ್ನ ಇನ್ನೊಬ್ರು ಸ್ಟೂಡೆಂಟ್, ಸೊ ಮೇಡಮ್ ಈ ಥರ ಹಿಂಗೆ ನಾನು ಬೋರ್ ಪಾಯಿಂಟು ಬೋರ್ ತೆಗೆಸ್ತಾ ಇದ್ದೀನಿ, ಏನು ಮಾಡಬೇಕು?
ಹ್ಞೂ
ಏನಿಲ್ಲ, ಜಸ್ಟ್ ಪಿರಮಿಡ್ ಇದು ಮಾಡಿ ಸಿಂಬಲ್ ಸಪ್ಲೈ ಮಾಡಿ ನೀರು ಬರ್ತಾ ಇದೆ ಅಂತ ಫೀಲ್ ಮಾಡಿ ಒಂದು ಎನರ್ಜಿ ಕನೆಕ್ಟ್ ಮಾಡಿ ನೀವು ಬೋರ್ ತೆಗ್ಸೋವಂಥದ್ದು ಮಾಡಿ. ಸರ್ ನಮಗೆ ನಾಲ್ಕು ಇಂಚ್ ಐದು ಇಂಚ್ ನೀರು ತುಂಬ ಎಕ್ಸಸ್.
ಹ್ಞೂ
ಸೊ ಅವರಿಗೆ ನಾಲ್ಕು ನಾಲ್ಕೂವರೆ ಇಂಚ್ ನೀರು ಬಂದಿದೆ.
ಹೌದು ಹೌದು. ಓಕೆ ಓಕೆ ವಾ ವಾ.
ಅದು ಹೆಂಗೆ ಸಾಧ್ಯ? ಯಾಕೆಂದರೆ ಬೇರೆ ತೆಗಿಸ್ದಾಗೆಲ್ಲ ಬೋರ್ಗಳು ಫೇಲ್ ಆಗಿದ್ದು ಅಲ್ಲಿ ಬಂದಿರುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇದು ಮೇಯ್ನಾಗಿ. ಆಮೇಲೆ ಇನ್ನೊಂದು ನಮ್ಮ ರೈತರಲ್ಲಿ ಏನಾಗುತ್ತೆ ಅಂದರೆ, ಮೊದಲು ತೊಗೊಳ್ರಪ್ಪ, ಯಾಕೆಂದರೆ ನಮಗೆ ಗೊತ್ತು ಆ ಬರ್ಡನ್ ಏನು ಅಂತ ಗೊತ್ತು, ಕಷ್ಟ ಏನು ಅಂತ ಗೊತ್ತು.
ಹ್ಞೂ ಹ್ಞೂ ಸರಿ.
ಬೆಳಗ್ಗೆಯಿಂದ ಸಂಜೆವರೆಗೂ ಆ ಬಿಸಿಲಲ್ಲೆಲ್ಲ ಇನ್ನಿಲ್ಲ ಅನ್ನಂಗೆ ದುಡ್ದಿರ್ತೀವಿ.
ಹೌದು.
ಅದಕ್ಕೆ ಸರಿಯಾದ ಫಲಗಳು ಸಿಕ್ಕಿಲ್ಲ ಅಂದಾಗ ಅದಕ್ಕಾಗೋ ನೋವು ಇನ್ನೊಂದಿಲ್ಲ.
ಹ್ಞೂ
ಅಟ್ಲೀಸ್ಟ್ ನಾವು ಹೇಗೆ ಮಾಡಬೇಕು, ಗೈಡೆನ್ಸ್ ಸಿಕ್ ಅದಕ್ಕೆ ಬೇಕಾದಂತಹ ಗೈಡೆನ್ಸ್ಗಳು ಸಿಗ್ತಾರೆ.
ಹ್ಞೂ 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 ಹ್ಞೂ
ಮತ್ತು ನಮಗೆ ಗೊತ್ತಿಲ್ದಾನೆ ಸರ್ ಈ ನೀರಿನ ಪ್ರಾಬ್ಲಮ್ ಆಗಲ್ಲ. ನೀವು ಏನನ್ನೇ ಬೆಳೆ ಹಾಕಿ, ಬೆಳೆ ಹಾಕಿದ್ರು ಅಷ್ಟೇ, ಫಸ್ಟೇ ನಿಮಗೆ ಒಂದು ಯೂನಿವರ್ಸಿ ಒಂದು ಮೆಸೇಜ್ ಪಾಸ್ ಮಾಡೋ ಥರ.
ಹ್ಞೂ ಹ್ಞೂ ಹ್ಞೂ
ಸೊ ಬೇಕು ಬೇಡ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಸೆನ್ಸ್ ಆಗುತ್ತೆ ಪ್ರತಿಯೊಬ್ಬರಿಗೂ.
ಓಕೆ ಓಕೆ.
ಈ ಗಾರ್ಮೆಂಟ್ಸಲ್ಲಿ ಇರ್ಬೋದು, ನಮ್ಮ ರೈತರು ಇರ್ಬೋದು, ಅಥವಾ ಯಾರೇ ಕಾರ್ಮಿಕರು ಇರ್ಬೋದು, ನೀವು ಈ ಒಂದು ಮೆಂಟಲ್ ಸ್ಟ್ರೈನಿಂದ ಹೊರಗಡೆ ಬರಬೇಕು ಅಂದರೆ ಮಸ್ಟ್ ಆ್ಯಂಡ್ should reiki.
ಹ್ಞೂ ಹ್ಞೂ
ಮತ್ತು ಪ್ರತಿದಿನ ನೀವು ತೊಗೊಂಡ ತಕ್ಕನ ಹಾಗೆ ನೀವು ಕೆಲಸ ಮಾಡುವಂತಹ ಪ್ಲೇಸ್ಗಳಲ್ಲಿ ಆ ಎನರ್ಜಿ ಅಪ್ಲೈ ಮಾಡುವಂಥದ್ದು, ನಿಮಗೆ ನೀವು ಅಪ್ಲೈ ಮಾಡ್ಕೊಳ್ಳೋವಂಥದ್ದು.
ಓಕೆ.
ನೀವು ಎಷ್ಟು ಅದನ್ನು ಯೂಸ್ ಮಾಡ್ತೀರಾ ನಿಮ್ಮ ಅಭಿವೃದ್ಧಿ ಅಷ್ಟಿರುತ್ತೆ.
ಹ್ಞೂ ಹ್ಞೂ ಓಕೆ.
ಇದಕ್ಕೆ ಇನ್ನೂ ತುಂಬ ಉದಾಹರಣೆಗಳಿದೆ. ತುಂಬ ನೀರು ಗದ್ದೆನಲ್ಲೇ ನೀವು ನಂಬಲಿಕ್ಕಿಲ್ಲ. ನನ್ನ ಊರು ಅಂಬಿಗರಳ್ಳಿ ಅಂತ ಇದೆ.
ಹಾಂ
ನೀವು ಬಂದರೆ ಸರ್ ಆಶ್ಚರ್ಯ ಪಡ್ತೀರಾ, ಸುತ್ತಮುತ್ತ ಎಲ್ಲ ಹೊಳೆ ಬೈಲು, ಎಲ್ಲ ಗದ್ದೆ, ನೀರು ಗದ್ದೆ.
ಹಾಂ ಹಾಂ
ಬಟ್ ಅಲ್ಲಿ ನಮ್ದು ಒಬ್ರದೇ ಇಟ್ಕೆ ಫ್ಯಾಕ್ಟ್ರಿ ಇರೋದು.
ಓಕೆ.
ಆ ಗದ್ದೆ ಒಳಗಡೆ ನೀರು ಜಿನಿಯೋ ಜಾಗದಲ್ಲಿ ಇಟ್ಕೆ ಫ್ಯಾಕ್ಟ್ರಿ ನಡೀತಾ ಇದೆ ಅಂದರೆ ಏಕೈಕ ಫ್ಯಾಕ್ಟ್ರಿ ನಂದೇನೆ. ನನಗೆ ಅದ್ರ ಬಗ್ಗೆ ಹೆಮ್ಮೆ ಇದೆ.
ಓಹೋ. ಓಕೆ.
ಓಕೆ
ಇರೋರೆಲ್ಲ ಎಲ್ಲರೂ ಇಡೀ ಊರೇ ಅಂತಿದ್ರು, ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಇಟ್ಕೆ ಫ್ಯಾಕ್ಟ್ರಿ ನಡೀಲಿ, ಇವ್ರಿಗೇನು ಬುದ್ಧಿ ಇಲ್ವಾ, ಇಟ್ಕೆ ಫ್ಯಾಕ್ಟ್ರಿ ಮಾಡ್ತಾ ಇದ್ರಲ್ಲ, ಅದು ಹೆಂಗಾಗೋದಕ್ಕೆ ಸಾಧ್ಯ, ನೀರು ಭೂಮಿನಲ್ಲಿ ಇಟ್ಕೆ ಎಲ್ಲಿಂದ ಬರೋದಕ್ಕೆ ಸಾಧ್ಯ ಸರ್?
ಹ್ಞೂ ಎಸ್
ಆ ಪಿರಮಿಡ್ ಲಾಕ್ ಮಾಡ್ತಿದ್ದೋ ಏನೋ ಗೊತ್ತಿಲ್ಲ, ಅದೃಷ್ಟ.
ಹ್ಞೂ ಹ್ಞೂ ಓಕೆ
ಒಂದು ದಿನ ಕೂಡ ಇವತ್ತು ನಮ್ಮ ತಾಯಿಯವ್ರ ಮನೇನೂ ಇಟ್ಕೆ ಫ್ಯಾಕ್ಟ್ರಿ ಇದ್ರೂ ಕೂಡ ಅಲ್ಲಿ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳೇ ಇದ್ರೂ ಅಲ್ಲಿ ಇಟ್ಕೆಗಳು ಒಣಗಿಲ್ಲ ಅಂದ್ರೂ ಕೂಡ ಆ ನನ್ನ ಜಾಗದಲ್ಲಿ ಇಟ್ಕೆಗಳು ಒಣಗಿರುತ್ತೆ, ನಿರಂತರವಾಗಿ ವರ್ಷ ಇಡೀ ಹೋಗ್ತಾನೆ ಇರುತ್ತೆ.
ಹ್ಞೂ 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 ಎಸ್ ಹ್ಞೂ ಹ್ಞೂ
ಸೊ ಇದಕ್ಕಿಂತ ಸಕ್ಸಸ್ ಯಾರು ಬೇಕು?
ಅಲ್ವಾ?
ನಾನೇ ಇಲ್ಲಿ ಅದ್ಭುತವಾಗಿ ಒಬ್ಬ ರೈತರಾಗಿ, ಒಬ್ಬರು ಕಾರ್ಮಿಕಳಾಗಿ ನಾನು ಕೂಡ ಅಲ್ಲಿಂದಾನೇ ಬಂದವಳು.
ಹ್ಞೂ ಹ್ಞೂ
ಅದ್ರಲ್ಲಿ ಸಕ್ಸಸ್ ಆಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಫಸ್ಟು ರೇಖಿನ ತಗೊಳ್ಳಿ, ಅದನ್ನು ಅಪ್ಲೈ ಮಾಡಿ, ನಿಮ್ಮ ಲೈಫ್ನ ಅದ್ಭುತವಾಗಿ ಚೇಂಜ್ ಮಾಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಓಕೆ ಎಸ್ ಮೇಡಮ್, ಇದು ಬಹುಶಃ ಕಾರ್ಮಿಕ ವರ್ಗದವರಿಗೆ, ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ, ಜೊತೆಗೆ ರೈತರಿಗೆ ಬಹಳ ಯೂಸ್ಫುಲ್ ಆಗಿರುವಂಥ ಎಪಿಸೋಡ್ ಅಂತ ನಾನು ಅಂದ್ಕೊತೀನಿ. ಯಾಕಂದರೆ ರೇಖಿಯನ್ನು ಪಡ್ಕೊಳ್ಳೋದು ಅಥವಾ ಅದನ್ನು ಮಾಡಿಕೊಂಡು ಅಭಿವೃದ್ಧಿ ಆಗೋದು ಎಂದು ತುಂಬ ದೊಡ್ಡ ಕಷ್ಟದ ಕೆಲಸ ಅಲ್ಲ. ನೀವು ಮೇಡಮ್ ಅವರ ಕಾಂಟ್ಯಾಕ್ಟ್ ನಂಬರ್ ಇದೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರಿಂದ ದೀಕ್ಷೆಯನ್ನು ಪಡ್ಕೊಂಡ್ರೆ ಅದಕ್ಕೆ ಬೇಕಾಗಿರುವಂತಹ ಎಲ್ಲ ಮೆಥಡ್ ಇರ್ಬೋದು ಅಥವಾ ಹೆಂಗೆ ಫಾಲೋ ಮಾಡಬೇಕು, ನಾವು ಹೆಂಗೆ ಮಾಡಬೇಕು, ಎಲ್ಲ ವಿಚಾರಗಳನ್ನು ಮೇಡಮ್ ಅವರು ನಿಮಗೆ ಹೇಳ್ಕೊಡ್ತಾರೆ. ಸೊ ನನಗನ್ಸೋದು ಪ್ರತಿಯೊಬ್ಬರು ಇದನ್ನ ಪಡ್ಕೊಳ್ಳಿ, ರೇಖಿ ವಿಶ್ವವ್ಯಾಪಿ ಆಗಲಿ ಅಂತ ನಾನು ಅಂದ್ಕೊತೀನಿ. ಮೇಡಮ್, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿ ಇಷ್ಟೆಲ್ಲ ವಿಚಾರಗಳನ್ನು ಹಂಚ್ಕೊಂಡಿದ್ದೀರಾ, ನಿಮಗೆ ತುಂಬ ಧನ್ಯವಾದಗಳು madam.
Thank you sir.
Thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ನಾಳೆ ಎಪಿಸೋಡ್ನಲ್ಲಿ ರೇಖಿಯ ಮತ್ತೊಂದು ವಿಚಾರದ ಬಗ್ಗೆ ನಿಮ್ಮ ಮುಂದೆ ಗೀತಾ ಚಂದ್ರಶೇಖರ್ ಅವರು ಮಾಹಿತಿಯನ್ನು ಕೊಡ್ತಾರೆ. ಅಲ್ಲಿವರೆಗೂ ಸ್ಟೇಟ್ಯೂನ್ Heggadde Studio.